ಯೂರೋ ಪ್ರೈಡ್ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮ. ಮಕ್ಕಳಲ್ಲಿ ಧಾರ್ಮಿಕ ಆಚರಣೆಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಯೂರೋ ಪ್ರೈಡ್ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಶಾಲಾ ಆಡಳಿತ ಮಂಡಳಿ ಮಕ್ಕಳ ಜೊತೆಗೂಡಿ ಆಚರಿಸಿತು.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಮಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ.
ಹಳ್ಳಿಯ ವಾತಾವರಣವನ್ನು ಮರು ಸೃಷ್ಟಿಸಿ ಗೋಮಾತೆ ಪೂಜೆ, ಭೂಮಿ ಪೂಜೆ, ಧಾನ್ಯಗಳ ಪೂಜೆಯ ಜೊತೆಗೆ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ವೃಂದಕ್ಕೆ ಎಳ್ಳು ಬೆಲ್ಲ ಹಂಚುವ ಮೂಲಕ ಸಂಕ್ರಾಂತಿ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಚರಿಸಲಾಯಿತು.
ಸಿಂಗಾರ ತೆನೆ ತೆನೆಯೆಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು.
ಹಳ್ಳಿಯ ವಾತಾವರಣವನ್ನು ಮರು ಸೃಷ್ಟಿಸಿ ಗೋಮಾತೆ ಪೂಜೆ, ಭೂಮಿ ಪೂಜೆ, ಧಾನ್ಯಗಳ ಪೂಜೆಯ ಜೊತೆಗೆ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ವೃಂದಕ್ಕೆ ಎಳ್ಳು ಬೆಲ್ಲ ಹಂಚುವ ಮೂಲಕ ಸಂಕ್ರಾಂತಿ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಚರಿಸಲಾಯಿತು.
ಜ್ಞಾನಕಕೇಸರಂ ಹರಿಕಥಾ ಸಂಬೋಧನಾ ಬೋಧಿತಂ ಲೋಕೆ ಸಜ್ಜನ ಷಟ್ಪದೈರಹರಹ ते ಪೀಯಮಾನಂ ಮುದಾ ಭೂಯಾತ್ ಭಾರತ ಪಂಕಜಂ ಕರಿಮಲ ಸರ್ವಂ ಶ್ರೀ ಶ್ರೇಯಸೇ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ.
ಬಂಗಾರ ತೆನೆ ತೆನೆಯೆಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ ಭೂಮಿಗೆ.
ಸಂತೋಷ ಹಿರಿ ಚಂದಾದ ಮುಗುಳುನಗೆ.
ಸವಿಯುವ ಸಿಹಿ ಫಲ ಬೀತುಳುಕಲಿ ಆನಂದ ಕಲರವ ನಾಡಿಗೆ, ಓಹೋ ಭೂಮಿಗೆ.
ಶಾಲೆಯ ಮುಖ್ಯಸ್ಥರಾದ ರೂಪಾ ಮಂಜುನಾಥ್ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ನಾವು ಎಲ್ಲಾ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಅದೇ ರೀತಿ ಈ ಸಂಕ್ರಾಂತಿ ಹಬ್ಬವನ್ನೂ ಸಹ ನಾವು ಮಕ್ಕಳಿಗೆ ಹಬ್ಬಗಳ ಹಿನ್ನೆಲೆಯನ್ನು ತಿಳಿಸುವ ನಿಟ್ಟಿನಲ್ಲಿ ಯಾವ ರೀತಿ ಹಳ್ಳಿಗಳಲ್ಲಿ ಹಬ್ಬಗಳನ್ನು ಆಚರಿಸುತ್ತಾರೋ ಅದೇ ರೀತಿ ನಾವು ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೇವೆ ಎಂದು ತಿಳಿಸಿದರು.
ಮಕರ ಸಂಕ್ರಾಂತಿ ಸುಗ್ಗಿಯ ಸಂಭ್ರಮ ಮತ್ತೆ ಹಸುಗಳು ಕಿಚ್ಚು ಕಾಯಿಸುವ ಕಾತುರ ಹಾಗೂ ಮನೆ ಮನೆಗೂ ಎಳ್ಳು ಬೆಲ್ಲ ಬೀರಿ ಆ, ಖುಷಿ ಪಡುವ ಸಂಭ್ರಮ. ಈ ಆ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನಾವು ಮಕ್ಕಳಿಗೆ ಹ್ಮ್, ಏನು ನಮ್ಮ ಸಾಂಪ್ರದಾಯಿಕ ಹಬ್ಬಗಳು ಆಗಿರ್ಬೋದು, ಪ್ರತಿಯೊಂದು ಹಬ್ಬಗಳನ್ನು ನಾವು ಇದೇ ರೀತಿ ಆಚರಿಸುತ್ತೇವೆ. ಸೊ ನಮ್ಮ ಮಕ್ಕಳಲ್ಲಿ ಎಲ್ಲರೂ ದೇವರಲ್ಲಿ ಕೇಳ್ಕೊಳ್ತೇನೆ, ಆ, ಎಲ್ಲ ಮಕ್ಕಳಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ, ಹಾಗೂ ನಮ್ಮ ಶಿಕ್ಷಕರ ಆ, ತಂಡದವರಿಗೂ ಮತ್ತು ಭೂಮಿಕಾ ಟಿವಿ ಅವರಿಗೂ ಕೂಡ ಆ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ರಾಜಲಕ್ಷ್ಮಿ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ನಮ್ಮ ಸಾಂಪ್ರದಾಯಿಕ ಆಚರಣೆಗಳ ಬಗ್ಗೆ ಮಾಹಿತಿಯ ಕೊರತೆ ಹೆಚ್ಚಾಗುತ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ಆಚರಣೆಗಳ ಹಿನ್ನೆಲೆ ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ನಾವು ನಮ್ಮ ಶಾಲೆಯಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ ಎಂದು ಹೇಳಿದರು.
ಪ್ರತಿ ವರ್ಷನೂ ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬನ ವಿಶೇಷವಾಗಿ ಆಚರಿಸ್ತೀವಿ. ಸೊ ಪ್ರೈಡ್ ಯುರೋ ಶಾಲೆಯಲ್ಲಿ ಸೊ ಎಲ್ಲಾ ಶಿಕ್ಷಕರು, ಮಕ್ಕಳು ಅವತ್ತು ತುಂಬಾ ಖುಷಿ ಖುಷಿಯಾಗಿ ಬರ್ತಾರೆ. ಸೊ ಸಂಕ್ರಾಂತಿ ಹಬ್ಬದ ವಿಶೇಷ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ ಏನು ಅಂತ ಹೇಳಿದ್ರೆ, ಸೊ ಎಲ್ಲರೂ ರೈತರು ತಮ್ಮ ತಮ್ಮ ಬೆಳೆಗಳನ್ನ ಬೆಳೆದು ಸೊ ಅದನ್ನ ಧಾನ್ಯವನ್ನ ಪೂಜೆ ಮಾಡಿ, ಸೊ ಭೂಮಿ ತಾಯಿಗೆ ಆ, ಪೂಜೆ ಮಾಡಿ, ಸೊ ಪ್ರತಿ ವರ್ಷನೂ ಸಹಿತ ನಮ್ಗೆ ಈ- ಈ- ಇದೇ ತರ ನಮ್ಗೆ ಬೆಳೆಯನ್ನ ಬೆಳೆಸಿ ಸೊ ಎಲ್ಲರನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಬಾ- ಮಾಡ್ತಾರೆ. ಸೊ ಈ ಎಳ್ಳು ಬೆಲ್ಲ ಬ- ಬೀರುವ ಉದ್ದೇಶ ಸಂಕ್ರಾಂತಿ ಹಬ್ಬದಲ್ಲಿ ಏನು ಅಂತ ಹೇಳಿದ್ರೆ, ಸೊ ಇದು ಚಳಿಗಾಲ. ಸೊ ಚಳಿಗಾಲದಲ್ಲಿ ಎಲ್ಲಾ ಆ, ದೇಹದ ಎಲ್ಲಾ ಆ, ಚರ್ಮ ಚರ್ಮಗಳು ಸಹಿತ ಡ್ರೈ ಡ್ರೈ ಆಗ್ತಾ ಹೋಗುತ್ತೆ. ಸೊ ಈ ಧಾನ್ಯಗಳಲ್ಲಿ ಆಯಿಲ್ ಕಂಟೆಂಟ್ ಇರ್ತವೆ. ಸೊ ಎಳ್ಳು, ಬೆಲ್ಲ, ಕೊಬ್ಬರಿ, ಸೊ ಇವೆಲ್ಲ ಆಯಿಲ್ ಕಂಟೆಂಟ್ ಇರುವಂತಹ ಪದಾರ್ಥಗಳು. ಸೊ ಇದನ್ನ ಹಂಚಿ ಹಂಚಿದಾಗ, ಸೊ ಇದನ್ನ ಯ- ಎಲ್ಲಾ ಮಕ್ಕಳು ತಿಂದಾಗ ಸೊ ಚರ್ಮಗಳು ಆ ಚೆನ್ನಾಗಿ ಶೈನಿಂಗ್ ಆಗಿ ಬರ್ತವೆ. ಅದ್ರ ಆಕ್ಚುಲಿ ಅದು ಉದ್ದೇಶ ಸೈಂಟಿಫಿಕ್ ರೀಸನ್ ಅದು. ಆದ್ರೆ ಇದು ಸಂಕ್ರಾಂತಿ ಹಬ್ಬ ಏನು ಅಂದ್ ವಿಶೇಷ ಏನು ಅಂತ ಹೇಳಿದ್ರೆ, ಮಕ್ಳಿಗೆ ತುಂಬಾ ಖುಷಿ, ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಬೀರ್ಬೇಕು, ಸೊ ಅದು ಹೊಸ ಹೊಸ ಬಟ್ಟೆ ಹಾಕೊಳ್ಬೇಕು. ಸೊ ರೈತರಿಗೂ ಸಹಿತ ತುಂಬಾ ಸಂತೋಷ, ಇದು ಸುಗ್ಗಿ ಕಾಲ ಅಂತ ಹೇಳಿ ಅಂತ.
ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.